ಚಾಮುಂಡಿ ಬೆಟ್ಟದಲ್ಲಿ ಸರಣಿ ಅಪಘಾತ ಸಂಭವಿಸಿದೆ. ಬಸ್ ಎರಡು ಕಾರ್ಗಳ ನಡುವೆ ನಡೆದಿರುವಂತಹ ಅಪಘಾತ ಇದು. ಸಂಭವಿಸಿರುವಂತಹ ಅಪಘಾತ ಮೈಸೂರಿನ ಬೆಟ್ಟದ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡಿ, ಚಾಮುಂಡಿ ಬೆಟ್ಟದಲ್ಲಿ ಸರಣಿ ಅಪಘಾತ ಸಂಭವಿಸಿದೆ. ಬಸ್ ಹಾಗೆ ಎರಡು ಕಾರ್ ನಡುವೆ ಅಪಘಾತ ಸಂಭವಿಸಿದ್ದು ಮೈಸೂರಿನ ಬೆಟ್ಟದ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಅದೃಷ್ಟವಶಾತ್ ಪ್ರಾಣಾಪಾಯ ಸಂಭವಿಸಿಲ್ಲ. ವಿದ್ಯುತ್ ದೀಪಾಲಂಕಾರದ ಕಂಬಕ್ಕೆ ಬಸ್ ಡಿಕ್ಕಿ ಹೊಡೆದಿದೆ. ಸಿದ್ಧಾರ್ಥ ಸಂಚಾರ ಠಾಣಾ ವ್ಯಾಪ್ತಿಯಲ್ಲಿ ಈ ಕುರಿತಂತೆ ಕೇಸ್ ಕೂಡ ದಾಖಲಾಗಿದೆ. ಚಾಮುಂಡಿ ಬೆಟ್ಟದಲ್ಲಿ ನಡೆದಿರುವಂತಹ ಘಟನೆ ಇದು. ಮೈಸೂರಿನ ಚಾಮುಂಡಿ ಬೆಟ್ಟದ ರಸ್ತೆಯಲ್ಲಿ ಅಪಘಾತ ಸಂಭವಿಸಿದ್ದು, ಸರಣಿ ಅಪಘಾತ ಸಂಭವಿಸಿದ್ದು, ಒಂದು ಬಸ್ ಹಾಗೂ ಎರಡು ಕಾರುಗಳಿಗೆ ಡಿಕ್ಕಿಯಾಗಿ ಅಪಘಾತ ಉಂಟಾಗಿದೆ. ಇನ್ನು ಈ ಘಟನೆಯು ಸಿದ್ಧಾರ್ಥ ಸಂಚಾರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿರುವಂಥದ್ದು. ಬಸ್ ಚಾಲಕನ ನಿಯಂತ್ರಣ ತಪ್ಪಿ ವಿದ್ಯುತ್ ದೀಪಾಲಂಕಾರಕ್ಕೆ ಕಂಬ ಅಂದ್ರೆ ವಿದ್ಯುತ್ ದೀಪಾಲಂಕಾರದ ಕಂಬಕ್ಕೆ ಡಿಕ್ಕಿಯಾಗಿದೆ. ಅದೃಷ್ಟವಶಾತ್ ಅಪಘಾತದಲ್ಲಿ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ, ಆದರೆ ವಾಹನಗಳಿಗೆ ಹಾನಿಯಾಗಿದೆ. ನೀವು ಕೂಡ ಅದನ್ನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಬಸ್ ಹಾಗೆ ಎರಡು ಕಾರ್ಗಳ ನಡುವೆ ನಡೆದಿರುವಂತಹ ಅಪಘಾತ ಇದು. ನೀವು ಕೂಡ ಕಾರಿನ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕಾರ್ನ ಪಾರ್ಟ್ಗಳು ಕೂಡ ಬಿದ್ದಿದೆ. ಅಪಘಾತದಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ, ಆದರೆ ವಾಹನಗಳಿಗೆ ಹಾನಿಯಾಗಿರುವಂಥದ್ದು. ನೋಡಿ, ಚಾಮುಂಡಿ ಬೆಟ್ಟ ಮೈಸೂರಿನ ಪ್ರಮುಖ ಧಾರ್ಮಿಕ ಮತ್ತು ಪ್ರವಾಸಿ ತಾಣ ಇದು. ದಿನನಿತ್ಯ ಇಲ್ಲಿ ಸಾವಿರಾರು ಭಕ್ತರು ಮತ್ತು ಪ್ರವಾಸಿಗರು ಭೇಟಿ ಕೊಡ್ತಾನೆ ಇರ್ತಾರೆ. ಅದರಲ್ಲೂ ಕೂಡ ಇದೀಗ ದಸರಾ ಸಂಭ್ರಮ ಇರೋದ್ರಿಂದ ಸಾವಿರಾರು ಭಕ್ತರು ಹಾಗೆ ಪ್ರವಾಸಿಗರು ಕೂಡ ಭೇಟಿಯನ್ನ ಕೊಡ್ತಾರೆ. ಬೆಟ್ಟದ ರಸ್ತೆ ಕೂಡ ಕಿರಿದಾಗಿದೆ, ಚಿಕ್ಕದಾಗಿರೋದ್ರಿಂದ ಮತ್ತು ತಿರುವುಗಳು ಕೂಡ ಹೆಚ್ಚಾಗಿರೋದ್ರಿಂದ ಇಲ್ಲಿ ಅಪಘಾತಗಳು ಸಂಭವಿಸ್ತಾನೆ ಇರ್ತವೆ. ಸೊ ಹಾಗಾಗಿ ಚಾಲಕರು ಎಚ್ಚರಿಕೆಯಿಂದ ವಾಹನ ಚಲಾ ಚಲಾಯಿಸೋದು ಅಗತ್ಯ ಅಂತಾನೆ ಹೇಳಬಹುದು. ಚಾಮುಂಡಿ ಬೆಟ್ಟದಲ್ಲಿ ನಡೆದಿರುವಂತಹ ಸರಣಿ ಅಪಘಾತ, ಬಸ್ ಎರಡು ಕಾರು ನಡುವೆ ಅಪಘಾತ ಸಂಭವಿಸದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಅಪಘಾತಕ್ಕೀಡಾದಂತಹ ಕಾರನ್ನ ನೋಡ್ತಾ ಇದ್ದೀರಾ. ಇನ್ನು ಈ ಅಪಘಾತದಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯವಾಗಿಲ್ಲ, ಆದರೆ ವಾಹನಗಳಿಗೆ ಮಾತ್ರ ಹಾನಿಯಾಗಿದೆ, ಅಂದ್ರೆ ವಾಹನಗಳಿಗೆ ಹಾನಿಯಾಗಿದೆ. ನೋಡಿ, ಒಂದ್ ಕಡೆ ಬಸ್ನ ನೋಡ್ತಾ ಇದ್ದೀರಾ, ಇನ್ನೊಂದ್ ಕಡೆ ಕಾರನ್ನ ನೋಡ್ತಾ ಇದ್ದೀರಾ. ಅಪಘಾತಕ್ಕೀಡಾದಂತಹ ಬಸ್ ಮತ್ತೆ ಕಾರು, ಬಸ್ ಮತ್ತೆ ಕಾರಿಗೆ ಹಾನಿಯಾಗಿರುವಂಥದ್ದು, ಆದರೆ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಸಂಭವಿಸಿಲ್ಲ. ಬೆಟ್ಟದ ರಸ್ತೆ ಕೂಡ ಚಿಕ್ಕದಾಗಿರುತ್ತೆ, ಹಾಗೆ ಇನ್ನೊಂದು ಕಡೆ ಸಾಕಷ್ಟು ತಿರುವುಗಳಿರೋದ್ರಿಂದ ಇಲ್ಲಿ ಆಕ್ಸಿಡೆಂಟ್ಗಳು ಹೆಚ್ಚಾಗ್ತಾ ಇರುತ್ತೆ. ಸೊ ಹಾಗಾಗಿ ಚಾಲಕರು ಎಚ್ಚರಿಕೆಯಿಂದ ವಾಹನ ಚಲಾಯಿಸೋದು ಅಗತ್ಯ ಅಂತಾನೆ ಹೇಳಬಹುದು.
ಚಾಮುಂಡಿ ಬೆಟ್ಟದಲ್ಲಿ ನಡೆದಿರುವಂತಹ ಸರಣಿ ಅಪಘಾತ ಇದು. ಬಸ್ ಹಾಗೆ ಎರಡೂ ಕಾರುಗಳ ನಡುವೆ ಈ ಅಪಘಾತ ಸಂಭವಿಸಿದೆ. ಮೈಸೂರಿನ ಬೆಟ್ಟದ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಈ ವಿದ್ಯುತ್ ದೀಪ ಅಲಂಕಾರದ ಕಂಬಕ್ಕೆ ಬಸ್ ಡಿಕ್ಕಿಯಾಗಿ ಈ ಘಟನೆ ಸಂಭವಿಸಿರುವಂಥದ್ದು. ಸಿದ್ಧಾರ್ಥ ಸಂಚಾರ ಠಾಣಾ ವ್ಯಾಪ್ತಿಯಲ್ಲಿ ಈ ಕುರಿತಂತೆ ಕೇಸ್ ಕೂಡ ದಾಖಲಾಗಿದೆ. ಅದರಲ್ಲೂ ಕೂಡ ಈ ಚಾಮುಂಡಿ ಬೆಟ್ಟ ಅಂದರೆ ಚಾಮುಂಡಿ ಬೆಟ್ಟವು ಮೈಸೂರಿನ ಪ್ರಮುಖ ಧಾರ್ಮಿಕ ಮತ್ತು ಪ್ರವಾಸಿ ತಾಣ. ಇನ್ನು ದಿನನಿತ್ಯ ಸಾವಿರಾರು ಭಕ್ತರು ಓಡಾಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಇದೀಗ ದಸರಾ ಸಂಭ್ರಮ ಆಗಿರೋದ್ರಿಂದ ದಸರಾ ಆಗಿರೋದ್ರಿಂದ ಹೆಚ್ಚಿನ ಪ್ರವಾಸಿಗರು ಇಲ್ಲಿಗೆ ಭೇಟಿ ಕೊಡ್ತಾ ಇರ್ತಾರೆ. ಬೆಟ್ಟದ ರಸ್ತೆ ಕೂಡ ಚಿಕ್ಕದಾಗಿದೆ ನಾನು ಹೇಳ್ತಿದ್ದ ಹಾಗೆ. ಹಾಗೆ ಇನ್ನೊಂದು ಕಡೆ ಹೆಚ್ಚು ತಿರುವುಗಳಿರೋದ್ರಿಂದ ಚಾಲಕರು ಎಚ್ಚರಿಕೆಯಿಂದ ಈ ರಸ್ತೆಯಲ್ಲಿ ವಾಹನವನ್ನು ಚಲಾಯಿಸೋದು ಅಗತ್ಯ.